ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಈಗ ವಿನಯ್ ಮತ್ತು Prathap ಅವರ ನಡುವೆ ಈಗ ಜಗಳ ಕ್ರಿಯೇಟ್ ಆಗಿದೆ. ಹೌದು, ಒಂದು ಜಗಳ ಬೇಕಿತ್ತ ಅಂತ ನೋಡೋದಾದ್ರೆ ಬೇಡವಾಗಿತ್ತು. ಬೇಕು ಅಂತಾನೆ ವಿನಯ್ ಅವರೇ ಒಂದು ರೀತಿಯಲ್ಲಿ ಜಗಳ ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲ ಸಲ್ಲದ ಅಪವಾದನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಮಾಯಕ ಆತ, ಫೇಕ್ ಆತ, ಸರಿ ಇಲ್ಲ, ಜೊತೆಗೆ ಆತ ಅಮಾಯಕನ ರೀತಿ ಎಲ್ಲರಿಗೂ ಕೂಡ ನಂಬಿಸ್ತಾ ಇದ್ದಾನೆ. ಇಷ್ಟು ದಿವಸಗಳ ಕಾಲ ಡ್ರಾಮಾ ಮಾಡ್ಕೊ ಬಂದಿದ್ದಾನೆ, ಡ್ರಾಮಾ ಕಿಂಗ್ ಅವನು. ಆಮೇಲೆ ಅವನು ಮಂಕ್ ಬೂದಿ ಏರಿಸ್ತಾ ಇದ್ದಾನೆ, ಹಾಗೆ ಹೀಗೆ ಅಂತೆಲ್ಲ ಅಪೋದನೆಯನ್ನ ಮಾಡ್ತಾರೆ. ಈ ಒಂದು ಆರೋಪವನ್ನ ಯಾವುದೇ ಕಾರಣಕ್ಕೂ Prathap ಸ್ವೀಕರಿಸೋದಿಲ್ಲ. ಕರೆಕ್ಟ್ ಆಗಿ ಮಾತನಾಡಿ, ಹಾಗೆ ಹೀಗೆ ಅಂತೆಲ್ಲ ಕೈ ತೋರಿಸಿ ಕೂಡ Prathap ಮಾತನಾಡ್ತಾನೆ. ಆಗ ವಿನಯ್ಗೆ ಇನ್ನಷ್ಟು ಕೋಪ ಬರುತ್ತೆ. ನೀನ್ ಏನ್ ಮಾಡಕ್ಕಾಗತ್ತೆ, ಏನ್ ಮಾಡ್ತೀಯ ನೀನು, ಏನ್ ಕಿತ್ಕೋತೀಯ, ಹೋಗೋಲು, ಹಾಗೆ ಹೀಗೆ ಅಂತೆಲ್ಲ ಅನ್ರೆಸ್ಪೆಕ್ಟ್ ಆಗಿ ಮಾತನಾಡ್ತಾರೆ. ಸೊ ಇದನ್ನ ಪ್ರತಿಯೊಬ್ರು ಕೂಡ ಖಂಡಿಸ್ಬೋದು. ಯಾಕೆಂದ್ರೆ Prathap ಅವರನ್ನ ಈ ರೀತಿಯ ಇವರು ವಿನಯ್ ಅವರು ಮಾತನಾಡಿಸಿದ ಒಂದು ದೊಡ್ಡ ತಪ್ಪು. ವಿನಯ್ ಅವರು ತಮ್ಮ ಒಂದು ಮಿತಿ ಮೀರಿ ಮಾತನಾಡ್ಬರ್ತಾರೆ, ಅದು ಪ್ರತಿಯೊಬ್ಬರಿಗೂ ಸಹ ಬೇಸರ ಆಗೋದು ಗ್ಯಾರಂಟಿ. ಆ ರೀತಿಯ ಒಂದು ಜಗಳ ಈಗ ಕ್ರಿಯೇಟ್ ಆಗಿದೆ Prathap ಮತ್ತು ವಿನಯ್ ಅವರ ನಡುವೆ. ನೋಡೋಣ ಇದು ಯಾವ ಒಂದು ಹಂತಕ್ಕೆ ಹೋಗುತ್ತೆ. ಇದೇ ಮೊದಲ ಬಾರಿಗೆ ಎಷ್ಟರ ಮಟ್ಟಿಗೆ ದೊಡ್ಡ ಜಗಳ ಆಗಿರೋದು ವಿನಯ್ ಮತ್ತು Prathap ಅವರ ನಡುವೆ. ಇನ್ನೇನು ಹೊಡೆದಾಡುವ ಸ್ಟೇಜ್ಗೆ ಹೋಗ್ಬಿಟ್ಟಿದ್ರು. ನಂತರದಲ್ಲಿ ತಡೀತಾರೆ Varthur ಸಂತೋಷ್ ಮತ್ತು ತುಕಾಲಿ ಅವರು. ಸೊ ಅಷ್ಟರ ಮಟ್ಟಿಗೆ ಒಂದು ಜಗಳ ಕ್ರಿಯೇಟ್ ಆಗಿದೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಎಂಬುದನ್ನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ Prathap ಅವರು ಕೂಡ ಬಹಳಷ್ಟು ಕೋಪದಲ್ಲಿದ್ದಾರೆ ವಿನಯ್ ಅವರ ಮೇಲೆ, ಈ ರೀತಿ ಸುಮ್ಮನೆ ಆರೋಪವನ್ನ ಮಾಡ್ತಿದ್ದೀರಾ ಅಂತ.